ಜೂನ್ ಒಂಬತ್ತರಂದು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯಲಿರುವ ರೈತ ಸಮಾವೇಶದ ಪೂರ್ವಭಾವಿ ಸಭೆ chikkamagaluru ನಗರದ ಒಕ್ಕಲಿಗರ ಭವನದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ರೈತರು ಹಾಗೂ ಕಾಫಿ ಬೆಳೆಗಾರರ ಸಮ್ಮುಖದಲ್ಲಿ ನಡೆಯಿತು. ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಜೂನ್ ಒಂಬತ್ತರಂದು ನಡೆಯಲಿರುವ ಬೃಹತ್ ರೈತ ಸಮಾವೇಶಕ್ಕೆ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, chikkamagaluru ವಿಧಾನಸಭಾ ಕ್ಷೇತ್ರ ಶಾಸಕ ಎಚ್ ಡಿ ತಮ್ಮಯ್ಯ, ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಶಾಸಕ ಟಿ ಡಿ ರಾಜೇಗೌಡ, ತರೀಕೆರೆ ವಿಧಾನಸಭಾ ಕ್ಷೇತ್ರ ಶಾಸಕ ಜಿಎಚ್ ಶ್ರೀನಿವಾಸ್, ಕಡೂರು ವಿಧಾನಸಭಾ ಕ್ಷೇತ್ರ ಶಾಸಕ ಕೆಎಸ್ ಆನಂದ್, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಶಾಸಕಿ ನಯನಾ ಮೋಟಮ್ಮ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಒಂಬತ್ತನೇ ತಾರೀಕು ನಡೀತಾ ಇರ್ತಕ್ಕಂಥ ಬೃಹತ್ ರೈತರ ಸಮಾವೇಶಕ್ಕೆ ಒಳ್ಳೆ ರೀತಿಯಲ್ಲಿ ತಯಾರಿಗಳು ನಡೀತಾ ಇದೆ. ಜಿಲ್ಲಾದ್ಯಂತ ಏನು ಅರಣ್ಯ ಮತ್ತು ಕಂದಾಯ ಭೂಮಿಗಳ ಸಮಸ್ಯೆ ಇದೆ, ಇದು ಸುಮಾರು ತಲೆಮಾರು ತಲೆಮಾರುಗಳಿಂದ ಬರ್ತಾ ಇದೆ. ಈ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲೆಯ ರೈತರು, ಕೂಲಿ ಕಾರ್ಮಿಕರು, ಬೆಳೆಗಾರರು ಹಾಗೂ ನಿವೇಶನ ಇಲ್ಲದೆ ಇರತಕ್ಕಂಥವ್ರು, ಶಾಲೆ ಮತ್ತು ಬೇರೆ ಬೇರೆ ಜಾಗಗಳಿಗೆ ಬೇಕಾದಂಥ ಏನು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಶ್ಯಕತೆಗಳಿಗೆ ಇವತ್ತು ನಮಗೆ ಪೂರೈಸಬೇಕು, ಸಮಸ್ಯೆಗಳನ್ನು ಇತ್ಯರ್ಥಗೊಳಿಸಬೇಕು ಅಂತ ಹೇಳ್ಬಿಟ್ಟು ಒಂಬತ್ತನೇ ತಾರೀಕು ನಡೆಸ್ತಕ್ಕಂಥ ಏನು ಜಿಲ್ಲಾ ಮಟ್ಟದ ಈ ಸಮಾವೇಶ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ನಾಗರಿಕರು ಇದರಲ್ಲಿ ಪಾಲ್ಗೊಳ್ಳಬೇಕು. ಹಾಗೆ ರೈತರ ಏನು ಅರಣ್ಯ ಸಮಸ್ಯೆಗಳಿದೆ ಇದನ್ನೆಲ್ಲ ನಿವಾರಿಸಿ ನಮ್ಮ ಮಲೆನಾಡಿನ ಜನಜೀವನವನ್ನು ಉಳಿಸ್ಲಿಕ್ಕೆ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಪ್ರಯತ್ನಿಸಬೇಕು ಅಂತ ಈ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತಾರೆ.
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ನಮೂನೆ ಐವತ್ತೇಳರಲ್ಲಿ ಪಡೆದಿರುವ ಅರ್ಜಿಗಳಿಗೆ ಸಾಗುವಳಿ ಚೀಟಿ ನೀಡಲು ಒತ್ತಾಯಿಸಿ ಡೀಮ್ಡ್ ಫಾರೆಸ್ಟ್ ಪರಿಷ್ಕೃತ ಪಟ್ಟಿ ತಯಾರಿಸುವಾಗ ಗ್ರಾಮ ಪಂಚಾಯಿತಿ ಮೂಲಕ ಪ್ರಚಾರ ಪಡಿಸಿ ರೈತರ ಹಾಗೂ ಗ್ರಾಮಸ್ಥರ ಗಮನಕ್ಕೆ ತರಬೇಕು. ಜಿಲ್ಲೆಯ ಇನಾಂ ಭೂಮಿ ಸಮಸ್ಯೆ ಮತ್ತು ಸೊಪ್ಪಿನ ಬೆಟ್ಟ ಭೂಮಿಗಳ ರೈತರ ಸಮಸ್ಯೆ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿ ಪ್ರಾಣಿ ಮತ್ತು ಮಾನವ ಸಂಘರ್ಷ ಹೆಚ್ಚಾಗಿದ್ದು ಇದರ ಬಗ್ಗೆ ಶಾಶ್ವತ ಪರಿಹಾರದ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ಒಂಬತ್ತನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ಕರ್ನಾಟಕ ಬೆಳೆಗಾರರು ಮತ್ತು ಎಲ್ಲ ರಕ್ಷಣಾ ಹಿತರಕ್ಷಣೆ ವೇದಿಕೆಯವರಿಂದ ಪ್ರತಿಭಟನೆ ಮತ್ತು ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾಫಿ ಬೆಳೆಗಾರರು, ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಕಾಫಿ ಬೆಳೆಗಾರರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು ಮತ್ತು ವರ್ತಕರು, ಯಾರ್ಯಾರು ಕಾಫಿಯಿಂದ ಪ್ರ ಪ್ರತಿಫಲವನ್ನು ತಗೊಳ್ತಾ ಇರ್ತಕ್ಕಂಥ ವರ್ತಕರುಗಳು, ಕಾಫಿ ಉದ್ಯಮ ಕುಸಿದ್ರೆ ಇಡೀ ಚಿಕ್ಕಮಗಳೂರಿನ ಒಂದು ಫೈನಾನ್ಷಿಯಲ್ ಸ್ಟೇಟಸ್ಸೇ ಹಾಳಾಗಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಎಲ್ಲರೂ ರೈತರಿಗೆ ಸಹಕಾರವನ್ನು ಕೊಡಬೇಕು. ಚಿಕ್ಕಮಗಳೂರು ನಗರದಲ್ಲಿರ್ತಕ್ಕಂಥ ವರ್ತಕರು ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಅಂದು ಚಿಕ್ಕಮಗಳೂರಿನಲ್ಲಿ ತಾಲೂಕು ಆಫೀಸಿಂದ ಆಜಾದ್ ಪಾರ್ಕ್ವರೆಗೂ ಮೆರವಣಿಗೆಯನ್ನು ಇರ್ತದೆ. ಬೆಳಗ್ಗೆ ಹತ್ತು ಗಂಟೆಗೆ ಮೆರವಣಿಗೆ ಶುರುವಾಗ್ತದೆ. ಎಲ್ಲ ಬೆಳೆಗಾರರು ಮತ್ತು ಕೂಲಿ ಕಾರ್ಮಿಕರು ಮತ್ತು ವರ್ತಕರು, ಚಿಕ್ಕಮಗಳೂರಿನಲ್ಲಿ ವಾಸ ಇರ್ತಕ್ಕಂಥ ಎಲ್ಲ ಬೆಳೆಗಾರ ಬಂಧುಗಳು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ಬೇಕು, ಬೆಳೆಗಾರರ ಸಂಘಟನೆಗಳ ಜೊತೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಇದು ಒಂದು ಬೃಹತ್ತಾದ ಸಮಾವೇಶ ಆಗಿ ಹೊರಗೆ ಬರಬೇಕು ಅನ್ನೋದ ಉದ್ದೇಶದಿಂದ ಇದು ಇಡೀ ಕಾಫಿ ಸಮುದಾಯದ ಸಮಸ್ಯೆ, ಬರೀ ಕಾಫಿ ಬೆಳೆಗಾರರ ಸಮಸ್ಯೆ ಅಲ್ಲ, ಕಾರ್ಮಿಕರ ಸಮಸ್ಯೆ. ಈ ಉದ್ಯಮನ ಅವಲಂಬಿತರಾಗಿರ್ತಕ್ಕಂಥ ಏನೇ ಆಟೋಗಳಿರ್ಬೋದು, ಪಿಕಪ್ ಇರ್ಬೋದು, ಅಥವಾ ಏನೇ ಬಿಸ್ನೆಸ್ ಮಾಡ್ತಾಯಿದ್ರು ಸಹಿತ ಅವರೆಲ್ಲರ ಸಮಸ್ಯೆ ಅಂತ ತಿಳ್ಕೊಂಡು ಜನ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿಕೊಡೋದ್ರ ಜೊತೆಗೆ ಅವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ನಾವು ಭಾಗವಹಿಸಬೇಕಾಗ್ತದೆ. ಪ್ರತಿ ಊರಿನಲ್ಲೂ ಸಹಿತ ಒಬ್ಬ ಒಂದೊಂದು ಊರಿನಿಂದಲೂ ಒಂದೊಂದು ವೆಹಿಕಲ್ ಬರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇದು ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಮುಂದೆ ಮಲೆನಾಡಿನ ಸಮಸ್ಯೆಗಳು, ನಮ್ಮ ಸಮಸ್ಯೆಗಳು ಈಗ ಭಾಳ ಐವತ್ತು ಅರವತ್ತು ವರ್ಷ ನಿಂತಂಥ ಸಮಸ್ಯೆಗಳು ಹಾಗೆ ಉಳಿದಿದ್ದಾವೆ. ಇವತ್ತೇನು ಫೋರ್ ಒನ್ ನೋಟಿಫಿಕೇಷನ್ನು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ತಾ ಇದ್ದಾರೆ, ಅದರಿಂದ ಹೊರಗೆ ತಂದು ಈ ಸಮಸ್ಯೆನೇ ಬಗೆಹರಿಸಿ, ಹಾಗೆ ಈ ಈ ರಾಜ್ಯ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಅಥವಾ ಆಶ್ರಯ ಮನೆ ನಿವಾಸಿಗಳಿಗೂ ಸಹಿತ ಹಕ್ಕುಪತ್ರ ಸಿಕ್ಕಿಲ್ಲ. ಆ ಹಕ್ಕುಪತ್ರನೂ ಕೊಡಬೇಕು. ಜೊತೆಗೆ ಭೂಮಿನೂ ಸಹಿತ ಇವತ್ತೇನು ಡೀಮ್ಡ್ ಮತ್ತು ಫೋರ್ ಒನ್ ನೋಟಿಫಿಕೇಷನ್ ಇದೆ, ಆ ಬ್ಯಾಂಕ್ ಆ ಭೂಮಿನ ರಿಲೀಸ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜುಗಳಿರ್ಬೋದು, ಅಂಗನವಾಡಿ ಇರ್ಬೋದು, ಆಟದ ಮೈದಾನ ಇರ್ಬೋದು, ಅಥವಾ ಆಶ್ರಯ ಹಕ್ಕುಪತ್ರ ಇರ್ಬೋದು, ಇವೆಲ್ಲ ಕೊಡೋದಕ್ಕೂ ಸಹಿತ ಈ ಒಂದು ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ. ಇದು ಬರೀ ಬೆಳೆಗಾರರಿಗೆ ಸಮೂಹಕ್ಕೆ ಮಾತ್ರ ಸಂಬಂಧ ಇದೆ ಅಲ್ಲ, ಇಡೀ ಕಾಫಿ ಸಮಾಜದ ಸಮಸ್ಯೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸಭೆಯಲ್ಲಿ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷರಾದ ಹಳಸೆ ಶಿವಣ್ಣ, ಬೆಳೆಗಾರರ ಸಂಘದ ಮೂಡಿಗೆರೆ ತಾಲೂಕು ಅಧ್ಯಕ್ಷರಾದ ಬಾಲಕೃಷ್ಣ, ಜಯರಾಮ್, ಲಿಂಗಪ್ಪ ಗೌಡ, ಬೆನಕರವಿ, ಈಶ್ವರ್, ಪೂರ್ಣೇಶ್, ಕೆಕೆ ರಘು, ಕೃಷ್ಣಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನೀರಿನ ಪೈಪೊಡೆದು ಕಾರಂಜಿಯಂತೆ ಚಿಮ್ಮಿದ ನೀರು.
ಹ್ಞೂ ಟಾರ್ಚ್ ಇದ್ಬಿಟ್ರೆ ಆಯ್ತು. ನಿಮ್ಗೆ ಚೆನ್ನಾಗಿ ಬರ್ತದೆ.
chikkamagaluru ನಗರದ ಹೊರವಲಯದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಸಾವಿರಾರು ಲೀಟರ್ ನೀರು ವ್ಯರ್ಥವಾಗಿರುವ ಘಟನೆ ನಡೆದಿದೆ.
ಟಾರ್ಚ್ ಇದ್ರೆ ಟಾರ್ಚ್ ತರ್ಬೇಕಾಯ್ತು ಒಂದ್.
chikkamagaluru ರೈಲ್ವೆ ಬ್ರಿಡ್ಜ್ ಬಳಿ ಈ ಘಟನೆ ನಡೆದಿದ್ದು, ಇದ್ದಕ್ಕಿದ್ದಂತೆ ನೀರಿನ ಪೈಪ್ ಹೊಡೆದು ಹೋಗಿದೆ. ಯಗಚಿ ಜಲಾಶಯದಿಂದ chikkamagaluru ನಗರದ ವಾರ್ಡ್ಗಳಿಗೆ ನೀರು ಪೂರೈಸುವ ಪೈಪ್ ಇದಾಗಿದ್ದು, ಪೈಪ್ಲೈನ್ ಬಿರುಕು ಬಿಟ್ಟ ಪರಿಣಾಮ ನೀರು ಆಕಾಶದೆತ್ತರಕ್ಕೆ ಚಿಮ್ಮಿದೆ. ನೀರು ಕಾರಂಜಿಯಂತೆ ರಸ್ತೆಯಲ್ಲಿ ಚಿಮ್ಮುತ್ತಿದ್ದ ಪರಿಣಾಮ ಕೆಲ ಹೊತ್ತು ರಸ್ತೆ ಸಂಚಾರದಲ್ಲಿ ಅಸ್ವಸ್ಥ ಉಂಟಾಗಿ ವಾಹನಗಳು ನಿಂತಲ್ಲೇ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಹ್ಞೂ ಟಾರ್ಚ್ ಇದ್ಬಿಟ್ರೆ ಆಯ್ತು. ನಿಮ್ಗೆ ಚೆನ್ನಾಗಿ ಬರ್ತದೆ.
ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅಭಯ್ ಪ್ರಕಾಶ್ ಹಾಗೂ ಸಿಬ್ಬಂದಿ ವರ್ಗದವರು, ನಗರಸಭೆ ಇಂಜಿನಿಯರ್ ಹಾಗೂ ಸಿಬ್ಬಂದಿಗಳು, ರೈಲ್ವೆ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಆಗಮಿಸಿ ಆಗಸದೆತ್ತರಕ್ಕೆ ಚಿಮ್ಮುತ್ತಿದ್ದ ನೀರನ್ನ ನಿಲ್ಲಿಸಿ ಹೆಚ್ಚಿನ ಅನಾಹುತವನ್ನ ತಪ್ಪಿಸಿದ್ದಾರೆ.
ನಿಮ್ಗೆ ಚೆನ್ನಾಗಿ ಬರ್ತದೆ.
ಕಳಪೆ ಪೈಪ್ ಅಳವಡಿಕೆ ಮಾಡಿರುವ ಹಿನ್ನೆಲೆ ಈ ರೀತಿ ಅನಾಹುತವಾಗಿದೆ ಎಂದು ಸ್ಥಳೀಯರು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ.
நீ பண்ற என் வீட்லயே வச்சிருந்துருப்பனே, நான் என் வீட்லயே வச்சிருந்தேனே,
ஒரு கை கால்னாலும் வெட்டி போட்டிருந்தாலும் நாங்க பார்த்துன்னு இருப்போமே.
நான் இருந்திருப்பேம்மா.
அதே கொலை பண்ணிட்டானுங்க.
அந்த குழந்தை என்ன கேட்டு தெரியலையம்மா.
அம்மா அம்மா, எங்க அம்மா கிட்ட விட்டுருங்க, எங்க அம்மா கிட்ட விட்டுருங்க, நான் போறேன் அப்படின்னா.
அம்மா, எங்க அம்மா, நான் என்ன கேட்டுருப்பேன் அந்த குழந்தைய பார்த்து. அம்மா, அம்மா, காலு காலுக்கு வந்துருக்குதா அம்மா, உனக்கு ஆறாயிசாவே, உனக்கு ஆறாயிசாவே வந்திருக்குதா சாமியே.
ನರಕ ಶಿಕ್ಷೆ ಕೊಟ್ಟರು ಅತ್ತೆ, ನಾದ್ನಿ, ಮೈದ್ನ, ಗಂಡ ಎಲ್ಲಾರು ಕೊಟ್ರು.
ಹ್ಮ್
ಏನು ಮಾಡ್ತಾಳೆ?
ಹ್ಮ್
ತಪ್ಪಿಸ್ಕೊಂಡು ಓಡ್ ಬರಕ್ ನೋಡಿದಲ್ಲ, ಆಗ್ಲಿಲ್ಲ. ಎಲ್ಲಾರು ಸೇರಿ ಕೊಲೆ ಮಾಡಿದ್ದಾರೆ.
ಹ್ಮ್
ಹತ್ತು ಜಾಗದಲ್ಲಿ ಸುಚ್ಚಿದ್ದಾರೆ.
ಇಲ್ಲ, ಅವ್ರ ಫ್ಯಾಮಿಲಿಯವರೆಲ್ಲ ಇದ್ದಿದ್ದಾರೆ ಮನೆಯಲ್ಲಿ.
ಹ್ಮ್
ಸರಿಯಾಗಿ ಇಟ್ಕೊಂಡು ಕತ್ತಿಲೆಲ್ಲ ಕಡ್ದು ಸಾಯಿಸ್ಬಿಟ್ಟಿದ್ದಾರೆ ಸರ್. ಅವ್ರು ಹೊರಗಡೆ ಬಂದಾಗಲೇ ನಮಗೆ ಗೊತ್ತು, ಕೂಗಾಡ್ಕೊಂಡು ಹೊರಗಡೆ ಬಂದಾಗ್ಲೇ ಏನಾಯ್ತೋ ಏನೋ ಅಂತ ನಾವು ಹೊರಗೆ ಹೋಗಿ ನೋಡೋಷ್ಟೊತ್ತಿಗೆ ಬೆಳ ಕೆಳಗಡೆ ಬಿದ್ದುಬಿಟ್ಲು.
ಹ್ಮ್.
ಕರ್ಕೊಂಡು ಹಾಸ್ಪಿಟ್ಲಿಗೆ ಬರೋಷ್ಟೊತ್ತಿಗೆ ಜೀವ ಹೋಗ್ಬಿಟ್ಟಿದೆ.
ತಾಯಿ ಮನೆಗಂತೂ ಕಳಿಸ್ಲೇ ಇಲ್ಲ, ಅವ್ರ ಮನೆಯಲ್ಲೇ ಇಟ್ಕೊತಾ ಇದ್ರು. ನಾವು ಹೋಗಿ ನಾವೇನಾರು ಹೋಗಿ ಮಾತಾಡೋಕೆ ಹೋದರೆ ಸಿಟ್ಟು ಮಾಡ್ಕೊತಾರೆ, ಹೊಡಿತಾರೆ ಅವಳಿಗೆ. ಹಂಗಾಗಿ ನಾವೇನು ಮಾತಾಡೋಕೆ ಹೋಗಿಲ್ಲ, ನಮ್ಮ ಪಾಡಿಗೆ ನಾವಿದ್ವಿ. ಈಗ ಅಕ್ಕನ ಮಗ ಮಗನ ಮದುವೆ ಆಯಿತು, ಅಣ್ಣಂದು ಪತ್ರಿಕೆ ಇಡಕ್ಕೆ ಹೋದರು. ಹೋಗಿದ ತಕ್ಷಣ ಇವಳು ಬಂದುಬಿಟ್ಲು. ಬಂದ ತಕ್ಷಣ ನನಗೆ ತುಂಬ ಹಿಂಸೆ ಕೊಡ್ತಾರೆ ದೊಡ್ಡಮ್ಮ, ನೀನು ಪತ್ರಿಕೆ ಇಟ್ಟಿದ್ದು ಭಾರಿ ಒಳ್ಳೇದಾಯ್ತು ನನಗೆ, ಹಂಗಾಗಿ ನಾನು ಬಂದುಬಿಟ್ಟೆ, ನನಗೆ ತುಂಬ ಹೊಡಿತಾರೆ ಸರ್. ಆರು ತಿಂಗಳು ಕಣ್ಣು ಕಣ್ಣು ಸರ್.
ಮೂರ್ ಮೂರು ವರ್ಷ ಆಗಿದೆ ಮದುವೆ ಆಗಿ, ಒಂದ್ ಮೊಳ ಹೂವಾಗ್ಲಿ ಬೇರೆ ಎಲ್ಲಿಗಾದ್ರೂ ಒಟ್ಟಿಗೆ ಕರ್ಕೊಂಡು ಹೋಗಿಲ್ಲ ಅವನು.
ಅವಳು ಏನೇನು ಕೊಡಿಸಿಲ್ಲ ಅಂತ.
ಪೌರ ವೃಂದದ ನೌಕರರನ್ನ ಸರ್ಕಾರಿ ನೌಕರರೆಂದು ಘೋಷಿಸುವುದು ಸಹಿತ ಹಲವು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ chikkamagaluru ನಗರದ ನಗರಸಭೆ ಮುಂಭಾಗದಲ್ಲಿ ನಿನ್ನೆ ಬೆಳಗ್ಗೆಯಿಂದ ಮುಷ್ಕರ ಆರಂಭಿಸಿದ್ದು, ನೀರು, ಬೀದಿ ದೀಪ ಹೊರತುಪಡಿಸಿ ಉಳಿದೆಲ್ಲ ಕೆಲಸಗಳು ಸ್ಥಗಿತಗೊಂಡಿವೆ. chikkamagaluru ನಗರಸಭೆಯ ಮುಂಭಾಗ ಮಳೆಯಲ್ಲೂ ಟೆಂಟ್ ಹಾಕಿ ಪ್ರತಿಭಟನೆಗೆ ಕುಳಿತ ಕಾಯಂ ಹೊರಗುತ್ತಿಗೆ ಮತ್ತು ಗುತ್ತಿಗೆ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಘೋಷಣೆ ಕೂಗಿದರು. ತಕ್ಷಣ ಬೇಡಿಕೆ ಈಡೇರಿಸಿ ಅಗತ್ಯದ ನೀರು ಪೂರೈಕೆ, ಬೀದಿ ದೀಪ ನಿರ್ವಹಣೆ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳು ಬಂದ್ ಆಗಿವೆ. ನಮ್ಮ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ಪೌರ ನೌಕರರು ಮನವಿ ಸಲ್ಲಿಸಿದರು.
ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ವಿವಿಧ ವೃಂದಗಳಲ್ಲಿ ಕೆಲಸ ಮಾಡ್ತೀವಿ ಸರ್. ಅವ್ರು ಎಲ್ಲರನ್ನು ಹೊರಗುತ್ತಿಗೆಯಲ್ಲಿ ಇದ್ದಾರೆ ಸರ್, ಅವ್ರನ್ನೆಲ್ಲ ನೇರ ಪಾವತಿಗೆ ತರಲಿ ಅಂತೇಳಿ ನಮ್ಮ ಶಾಸಕರಿಗೆ ನಮ್ಮ ಮೊದಲು ನಮ್ಮ ಇಷ್ಟೆಲ್ಲ ಬೇಡಿಕೆಗಳಿದೆ ಸರ್. ದಯಮಾಡಿ ಸಿ ಎಂ ಸಾಹೇಬರಿಗೆ ನಮ್ಮ ಬೇಡಿಕೆಗಳು ಯು ಜಿ ಡಿ ಹೆಲ್ಪರ್ಸ್ ಮತ್ತೆ ಕಾಂಪೋಸ್ಟ್ ಯಾರ್ಡಲ್ಲಿ ಸರ್, ಇಡೀ chikkamagaluru ಕಸನ ನಮ್ಮ ಕಾಂಪೋಸ್ಟ್ ಯಾರ್ಡಿಗೆ ತೊಗೊಂಡೋಗ್ತೀವಿ, ಕಾಂಪೋಸ್ಟ್ ಯಾರ್ಡಿಗೆ ತೊಗೊಂಡೋಗ್ತೀವಿ. ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಇನ್ನೂ ನೇರ ಪಾವತಿಗಾಗಿಲ್ಲ ಸರ್. ಕಾಂಪೋಸ್ಟ್ ಯಾರ್ಡು ಮತ್ತೆ ಯು ಜಿ ಡಿ ಸರ್, ಇಡೀ chikkamagaluru ಯು ಜಿ ಡಿ ನಿಮ್ಗೆ ಗೊತ್ತಿದೆ. ಯು ಜಿ ಡಿ ಚಿಕ್ಕಮಗಳೂರಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ, ಅಲ್ಲಲ್ಲಿ ಬ್ಲಾಕ್ ಆಗ್ತಿದ್ದಾವೆ. ಅದನ್ನ ಎಲ್ಲಿ ಬ್ಲಾಕ್ ಆದ್ರೂ ನಮ್ಮ ಹುಡುಗರು ಹೋಗಿ ಬಿಡಿಸ್ಬೇಕಾಗುತ್ತೆ. ಯು ಜಿ ಡಿ ಹೆಲ್ಪರ್ಗೆ ಕಾಯಂ ಆಗಿಲ್ಲ, ಮನೆ ಮನೆ ಕಸ ಕಸ ಸಂಗ್ರಹಣೆ ಆಗಿಲ್ಲ, ವಾಟರ್ ಸಪ್ಲೈಲಿ ಇರೋರ್ಗಾಗಿಲ್ಲ. ಡ್ರೈವರ್ಗಳು ನಮ್ಮ ಜೊತೆನೆ ಬಂದು ಕೆಲಸ ಮಾಡ್ತಾರೆ ಸರ್ ಡ್ರೈವರ್ಗಳು, ಅವ್ರಿಗೂ ನಾವು ನೇರ ಪಾವತಿಗೆ ತನ್ನಿ ಅಂತ ಆವಾಗಿಂದ ನಿಮಗೆ ನಿಮಗೆ ಗೊತ್ತಿದೆ, ನಾವು ಏನು ಹೇಳೋಕ್ಕಾಗಲ್ಲ. ಆದ್ರೂ ಈ ಸಮಯದಲ್ಲಿ ನಾನು ಹೇಳಲೇಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು ನೀವು ಇಲ್ಲಿಂದಾನೆ ಪೌರಾಡಳಿತ ಸಚಿವರಿಗೆ ಒಂದು ಫೋನ್ ಮಾಡಿದ್ರೆ ಇಲ್ಲಿ ಇಷ್ಟು ಜನ ಕೂತಿದ್ದಾರೆ, ಅವ್ರಿಗೊಂದು ಸಂತೋಷ ಆಗುತ್ತೆ. ನೀವು ಓಪನ್ ಆಗಿ ಮಾತಾಡಿ. ಹಾಗೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪ್ರತಿಭಟನಾ ಸ್ಥಳದಲ್ಲೇ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರಿಗೆ ಕರೆ ಮಾಡಿ ಪೌರ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿ ಮಾತನಾಡಿದರು.
ಇಡೀ ರಾಜ್ಯದ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಎಲ್ಲ ಕಡೆನೂ ಮಾಡಬೇಕು ಅಂತ ನಮ್ಮ ಒತ್ತಾಯ. ಅದರ ಜೊತೆ ಪೌರ ಕಾರ್ಮಿಕರ ಜೊತೆ ಪೌರ ಸೇವಾ ನೌಕರರು, ಇದು ದಿನನಿತ್ಯ ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಅವಶ್ಯಕತೆ ಇರ್ತಕ್ಕಂಥ ಅವಶ್ಯಕತೆಗಳನ್ನು ಪೂರೈಸುವ ಇಲಾಖೆ ಈ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿದ್ದರೆ ಅದು ಪುರಸಭೆ, ನಗರಸಭೆ ಮತ್ತು ಕಾರ್ಪೊರೇಷನ್ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿನಲ್ಲಿ ಕೆಲಸ ಮಾಡುವಂಥ ಪೌರಸೇವಾ ನೌಕರರು, ಪೌರ ಕಾರ್ಮಿಕರು ಅವರು ಅವರ ಜೀವದ ಮೇಲೆ, ಅವರ ಆರೋಗ್ಯದ ಮೇಲೆ ಕಾಳಜಿಯನ್ನು ಬಿಟ್ಟು ಅವರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಇಡೀ ನಗರದಲ್ಲಿ ಜೀವನ ಮಾಡುವ ಯಾವುದೇ ಜನರ ಆರೋಗ್ಯ ಹಾಳಾಗ್ತದೆ. ಹಾಗಾಗಿ ಉಳಿ ಇಡೀ ನಗರದ ವಾಸಿಗಳ ಆರೋಗ್ಯವನ್ನ ಕಾಪಾಡುವಂತ ಬಹಳ ಒಂದು ಸೇವೆ ಈ ನಗರಸಭೆ, ಪುರಸಭೆಗಳಲ್ಲಿ ಮಾಡ್ತಕ್ಕಂಥದ್ದು. ಇದೊಂದು ವೃತ್ತಿ ಅನ್ನೋದಕ್ಕಿಂತ ಸೇವೆ. ಈ ಸೇವೆನ ನೀವು ಮಾಡ್ತಿರೋದ್ರಿಂದ ಇಡೀ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಎಲ್ಲ ನಗರಗಳಲ್ಲಿರ್ತಕ್ಕಂಥ ನಗರವಾಸಿಗಳು ಇವತ್ತು ಆರೋಗ್ಯವಾಗಿರ್ಬೇಕು ಅವರು ಅಂತ ಹೇಳಿದ್ರೆ ಅದಕ್ಕೆ ನೀವು ಆರೋಗ್ಯವಾಗಿರ್ಬೇಕು. ಅದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ಮುಷ್ಕರಕ್ಕೆ ನನ್ನ ನೈತಿಕ ಬೆಂಬಲವನ್ನ ಕೊಟ್ಟು ಈಗಾಗಲೇ ನಗರಸಭೆ ಅಧ್ಯಕ್ಷರು ಮತ್ತೆ ಎಲ್ಲ ಗೌರವಾನ್ವಿತ, ಇದರಲ್ಲಿ ಪಕ್ಷಾತೀತವಾಗಿ ಬಿಜೆಪಿ, ಕಾಂಗ್ರೆಸ್ ದಳ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಅವರಿಗೂ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸಿ, ಯಾಕೆ ಅಂತ ಹೇಳಿದ್ರೆ ಈ ರೀತಿ ಪಕ್ಷಾತೀತವಾಗಿ ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲ ನಗರಸಭಾ ಸದಸ್ಯರಿಗೆ ಭಯ ಆಗ್ತದೆ ಯಾವಾಗ ಅಂತ ಹೇಳಿದ್ರೆ, ನೀವು ಏನು ಈ ರೀತಿ ಧರಣಿ ಕೊಡ್ತೀರಾ ಅವಾಗ ನಮಗೆ ಎಲ್ಲಾ ನಗರಸಭಾ ಸದಸ್ಯರುಗಳಿಗೆ ಒಂದು ಭಯ ಹುಟ್ಟುತ್ತೆ. ಯಾಕೆ ಭಯ ಅಂತ ಹೇಳಿದ್ರೆ, ನಗರಸಭಾ ಸದಸ್ಯರಾಗೋದು ದೊಡ್ಡದಲ್ಲ, ನಗರಸಭಾ ಸದಸ್ಯರಾಗೋದಕ್ಕೆ ಆ ಆ ವಾರ್ಡಿನಲ್ಲಿ ಒಳ್ಳೆಯ ಹೆಸರು ಕೊಡಬೇಕು, ಒಳ್ಳೆಯ ವಿಚಾರ ಪಡಿಬೇಕು, ಒಬ್ಬ ನಗರಸಭಾ ಸದಸ್ಯ ಒಳ್ಳೆ ಉತ್ತಮ ಸದಸ್ಯ ಆಗ್ಬೇಕು ಅಂತ ಹೇಳಿದ್ರೆ ಮೇನ್ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ, ತಾವುಗಳು ಏನ್ ಇವತ್ತು ಪೌರ ಕಾರ್ಮಿಕರು ಧರಣಿ ಕೊಟ್ಟಿದ್ದೀರಾ, ತಮ್ಮ ಕೆಲಸದಿಂದ ನಮ್ಮ ಹೆಸರುಗಳನ್ನ ನಮ್ಮ ನಗರ ವಾರ್ಡ್ಗಳಲ್ಲಿ ಹೆಸರು ಪಡೆಯೋಕೆ ಮುಖ್ಯ ಅಂಶ ತಾವುಗಳು ಆಗಿರ್ತೀರಾ. ನಾವು ಮೊದಲನೇದಾಗಿ ತಮಗೆಲ್ಲರಿಗೂ ಪೌರ ಕಾರ್ಮಿಕರಿಗೆ ನಾವು ಧನ್ಯವಾದ ಹೇಳ್ತಿದ್ದೀವಿ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ನಗರಸಭೆ ಸದಸ್ಯರು, ಅಧಿಕಾರಿಗಳು, ಪೌರ ನೌಕರರು ಉಪಸ್ಥಿತರಿದ್ದರು. ಪರಿಶಿಷ್ಟ ಜಾತಿಯ ಜನರು ಸರ್ಕಾರದ ಸೌಲಭ್ಯಗಳಿಂದ ಯಾವುದೇ ರೀತಿಯಲ್ಲೂ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗ ರಚಿಸಿದ್ದು, ಆಯೋಗದ ನಿರ್ದೇಶನದಂತೆ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಹೇಳಿದರು. ಇಂದು ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪರಿಶಿಷ್ಟ ಜಾತಿಗಳ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಇದುವರೆಗೂ ಶೇಕಡ ತೊಂಬತ್ನಾಲ್ಕರಷ್ಟು ಸಮೀಕ್ಷೆ ಪೂರ್ಣಗೊಂಡಿದ್ದು, ಇನ್ನು ಶೇಕಡ ಆರರಷ್ಟು ಮಾತ್ರ ಬಾಕಿ ಇದೆ. ಮಳೆ ಹೆಚ್ಚಾಗಿರುವ ಕಾರಣದಿಂದ ಮಲೆನಾಡು ತಾಲೂಕುಗಳಾದ ಮೂಡಿಗೆರೆ, ತರೀಕೆರೆ, ಕಳಸ, ಬಾಳೆಹೊನ್ನೂರು, ಚಿಕ್ಕಮಗಳೂರಿನಲ್ಲಿ ಮನೆ ಮನೆ ಸಮೀಕ್ಷೆ ನಡೆಸಲಾಗುತ್ತಿದೆ. ಮುಂದುವರಿದ ಭಾಗವಾಗಿ ನಡೆಸುತ್ತಿರುವ ಆನ್ಲೈನ್ ಸಮೀಕ್ಷೆಗೆ ನೆಟ್ವರ್ಕ್ ಸಮಸ್ಯೆಯಾಗುತ್ತಿರುವುದರಿಂದ ಸಮೀಕ್ಷೆ ಕಾರ್ಯ ವಿಳಂಬವಾಗುತ್ತಿದೆ ಎಂದ ಅವರು, ಮಲೆನಾಡಿನ ಜನರಿಗೆ ಉಪಜಾತಿಯ ಬಗ್ಗೆ ಮಾಹಿತಿ ಕೊರತೆ ಇರುವುದರಿಂದ ತಾವುಗಳು ಉಪಜಾತಿಗಳ ಬಗ್ಗೆ ಮಾಹಿತಿ ಸರಿಯಾಗಿ ನೀಡಿ ಸಹಕರಿಸುವಂತೆ ತಿಳಿಸಿದರು.
ಅಂತ ಆಕ್ಟ್ ಪ್ರಕಾರ ಲಿಸ್ಟ್ ಇದೆ, ಅಷ್ಟು ಮಾತ್ರ ನಮ್ದು ಸೀಮಿತ.
ಲಿಸ್ಟ್ ಔಟ್ ಮಾಡಿದ್ದಾರೆ.
ಇದರಲ್ಲಿ ಏನಾದ್ರು ಮಿಸ್ ಆಗ್ತಾ ಇದ್ರೆ
ಅದೇನಾಗಿದೆ, ಬಟ್ ಅವ್ರಿಗೆ ಕೊಟ್ಟಿದ್ದಾರೆ ನೈಂಟಿ ಟು ನೈಂಟಿ ತ್ರೀನಲ್ಲಿ Some of them are missed.
Madam, submission madam.
ನಾನು ಹೇಳಿ ಬಂದೆ, ನೀವು ಒಂದು ಅರ್ಜಿ ಕೊಡಿ ಈ ಸಭೆಯಲ್ಲಿ ನಾಳೆ ಇರೋದ್ರಿಂದ ಅದನ್ನ ಸರ್ಕಾರಕ್ಕೆ ರೆಕಮೆಂಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಹಾ ಸಮೀಕ್ಷೆ ಹಾ ಸಮೀಕ್ಷೆಗಳಲ್ಲಿ ಏನೇನ್ ಬಂದಿದೆ ಅದರಲ್ಲಿ ಅಷ್ಟೇ ಅದನ್ನ ನಮ್ಮ ಸರ್ಕಾರಕ್ಕೆ. ಆಮೇಲೆ ಅವ್ರದ್ದು ಪ್ರಾಸೆಸ್ ಇದೆ ಸರ್. ಆ ಪ್ರೊಸೀಜರ್ ಪ್ರಕಾರ ಅಡಿಷನ್ ಆಗ್ಬೋದು, ಚೇಂಜಸ್ ಆಗ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಎಸ್ ಟಿ ಎಸ್ ಸಿ ಇರ್ಬೋದು.
ಹೌದು ಹೌದು, ಮೂರು ಜನರೇಷನ್ ಇಲ್ಲ, ನೂರು ವರ್ಷದ ಮೇಲೆ
ಅದಿದೆ ಸರ್. ಅದು ಭೋವಿ, ಹೂವಾಡಿ, ಭಾವಾಡಿಗ ಇವೆಲ್ಲ ಕೆಲವು ನಮ್ಮಲ್ಲಿರುವಂತಹ ಕೆಲವು ಜೆನರಿಕ್ ಇಶ್ಯೂ ಜೆನರಿಕ್ ಇಶ್ಯೂ ಇದೆ.
ಪಟ್ಟಿಯೊಳಗಿದ್ದಾರೆ.
ಅಂಡ್.
ಎಲ್ಲೆಲ್ಲಿ ನಾವು ಎನುಮರೇಟರ್ಸ್ ಮತ್ತೆ ಸೂಪರ್ವೈಸರ್ಸ್ ನೇಮಕ ಮಾಡಿದೀವಿ. ಅವ್ರ ಜೊತೆ ಆ, ಅಲ್ಲಿ ಲೋಕಲ್ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಮತ್ತು ಬಿ ಎಲ್ ಒಗಳು ಜಂಟಿಯಾಗಿ ನೀವು ಸರ್ಟಿಫೈ ಮಾಡಿ ನಮಗೆ ಮಾಹಿತಿ ಕೊಡ್ಬೇಕು, ಯಾವುದೂ ಕೂಡ ಮನೆ ಬಿಟ್ಟಿಲ್ಲ ಅಂತ ಹೇಳಿ. ಯಾವುದೇ ರೀತಿ ಏನಾದ್ರು ಮನೆ ಬಿಟ್ಟಿತ್ತು ಅಂತ ಅಂತಂದ್ರೆ ನಾವು ಆಕ್ಷನ್ ತಗೋತೀವಿ ಅಂತ ಕೂಡ ಹೇಳಿದ್ವಿ ಮೇಡಮ್.
ಅಲ್ಲಿ ಮಂಗಳೂರಿಂದ ಸುಮಾರು ನೂರು ನೂರ ಇಪ್ಪತ್ತು ವರ್ಷಗಳ ಹಿಂದೆ ಬಂದಿದ್ದಾರೆ.
ಅವರಿಗೆ ಎಸ್ ಸಿ ಅಂತ ಬಳಸಿ ಉಪಜಾತಿ ಅಂತ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಕನ್ಫ್ಯೂಷನ್ ಆಗಿ ನಮ್ಮ ಹತ್ರ ಬಂದಿದೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನೀವು ಒಂದು ಜನ ಒಂದಷ್ಟು ಗುಂಪು ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ಬರ ಹೇಳಿದೆ. ಮೋಸ್ಟ್ಲಿ ಅವ್ರು ಬರ್ಬೋದು. ಅವರಿಗೆ ಮತ್ತೆ ಹೋಗ್ಬಿಟ್ಟಿದೆ, ಅವ್ರ ಫೋರ್ ಫಾದರ್ಸ್ ಬಂದಿರೋದು. ಅವರಿಗೆ ಸಂಜೀವ ಅಂತ ಹುಡುಗ ಬಂದಿದ್ದ, ನಮ್ಮ ಜಾತಿನ ಯಾವ್ದು ಬರ್ಸ್ಬೇಕಂತ ಗೊತ್ತಿಲ್ಲ ಅಂತ ಹೇಳಿ ಬಂದಿದ್ದಿಲ್ಲ, ಮಾತಾಡಿ.
ಉಪಜಾತಿಗಳ ಉಲ್ಲೇಖ ಸಮಸ್ಯೆಯಿಂದ ಸಮೀಕ್ಷೆಗೆ ತೊಡಕಾಗುತ್ತಿರುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದರು. ಸಮುದಾಯದ ಮುಖಂಡರು ಹಳ್ಳಿಗಳಲ್ಲಿ ಸಮೀಕ್ಷೆಯಾಗದಿರುವ ಮನೆಗಳನ್ನು ಗಮನಿಸಿ ಸಮೀಕ್ಷೆ ಮಾಡುವಂತೆ ಅವರಲ್ಲಿ ಅರಿವು ಮೂಡಿಸಬೇಕು. ಮನೆ ಮಂದಿ ಇಲ್ಲದಿರುವ ಸಂದರ್ಭದಲ್ಲಿ ಅಕ್ಕಪಕ್ಕದವರು ಆ ಕುಟುಂಬದ ಜಾತಿ ಹಾಗೂ ಮೊಬೈಲ್ ಸಂಖ್ಯೆ ಮತ್ತಿತರೆ ಮಾಹಿತಿಯನ್ನ ಕೊಟ್ಟು ಸ್ಥಳೀಯರು ಸಹಕರಿಸುವಂತೆ ತಿಳಿಸಿದರು. ಸಮೀಕ್ಷೆಗೆ ಎಲ್ಲ ಮುಖಂಡರ ಸಹಕಾರ ಅಗತ್ಯವಾಗಿದ್ದು, ಎಲ್ಲರೂ ಸಹಕರಿಸಿದಲ್ಲಿ ಈ ಸಮೀಕ್ಷೆ ಕಾರ್ಯವನ್ನ ಶೀಘ್ರವಾಗಿ ಪೂರ್ಣಗೊಳಿಸಬಹುದು ಎಂದು ಹೇಳಿದರು. ದಲಿತ ಪರ ಸಂಘಟನೆ ಮುಖಂಡರು ಮಾತನಾಡಿ, ಬೇಡರ ಜಂಗಮ ಸಮುದಾಯವನ್ನ ಪರಿಶಿಷ್ಟ ಜಾತಿಯೊಳಗೆ ಸೇರಿಸಬೇಡಿ ಹಾಗೂ ಜನಗಣತಿ ಕೊನೆಯ ದಿನಾಂಕವನ್ನ ಒಂದು ತಿಂಗಳವರೆಗೆ ಮುಂದೂಡಿಕೆ ಮಾಡಿ ಎಂದು ಮನವಿ ಮಾಡಿದರು.
ಪಟ್ಟಿಗಳು ಸಪ್ರೇಟ್ ಇರೋದ್ರಿಂದ ಇವರೆಲ್ಲರೂ ಚಲವಾದಿ ಸಮಾಜದವರೇ ಅಂತ ಹೇಳ್ತಾರೆ, ಇವರೆಲ್ಲರೂ ಮಾದಿಗ ಸಮಾಜದವರೇ ಅಂತ ಹೇಳ್ತಾರೆ ಮೇಡಮ್. ಆದರೆ ನಗರ ಪ್ರದೇಶಗಳಲ್ಲಿ ಬಾಡಿಗೆ ಈ ಎಸ್ ಸಿ ಅಂದ್ರೆ ಮಾದಿಗರು ವಲಯರು ಅಂದ್ರೆ ಬಾಡಿಗೆ ಮನೆನೇ ಕೊಡೋದಿಲ್ಲ ಮೇಡಮ್. ಅಂತ ಕಡೆ ಸುಳ್ಳು ಜಾತಿ ಹೇಳ್ಕೊಂಡು.
ಅವ್ರಿಗೆ ಲಂಸಮ್ ಫ್ಯಾಮಿಲಿ ಹಾಗೆ ಸರ್ವೆಯಲ್ಲಿ ಸ್ಟೇಟ್ ಲೆವೆಲ್ ಹೋದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಯಾವ ಗ್ರಾಮ ಪಂಚಾಯತಿಂದವ, ಯಾವ ಜಿಲ್ಲೆಯಿಂದವ, ಯಾವ ತಾಲೂಕಿಂದ ಆಗಿದೆ ಅಂತ ಗೊತ್ತಾಗೋದಿಲ್ಲ ಮೇಡಮ್. ಈಗ ನೀವು ನೀವು ಅದಕ್ಕೆ
ಗೊತ್ತಾಗಿದೆ. ದಯವಿಟ್ಟು ಯಾರು ಯಾವ ಮನೆಗೆ ಹೋಗಿದ್ದಾರೆ ಅನ್ನೋ ಲೆವೆಲ್ ಗೊತ್ತಾಗುತ್ತೆ. ಯಾಕಂದ್ರೆ ಎನ್ಯೂಮರೇಟರ್ ಲಾಗಿನ್ ಆ ಬೂತ್ಗೆ ಇರುವಂತದ್ದು. ಈಗ ನನ್ನ ಹೆಸರು ನನ್ನ ಬೂತ್ಗೆ ಇದೆ ಅಂದ್ರೆ ನಾನು ಯಾವ ಮನೆಗೆ ಹೋಗಿದ್ದೀನಿ ಅಂತಾನೂ ಗೊತ್ತಾಗುತ್ತೆ. ಬ್ಯಾಕ್ ಎಂಡ್ ಡೇಟಾ ಹಂಗೆ ಫೀಡ್ ಆಗೋದು. ಅದಕ್ಕೆ ಹೇಳಿದ್ದು ಟೆಕ್ನಿಕಲಿ ಅವೆಲ್ಲ we taken care of state level ಅಲ್ಲಿ, ಆಯ್ತಾ?
hmm ಸರಿ ಮೇಡಮ್, ಅದು ತಮ್ಮಿಂದ ಅದಕ್ಕೆ ಒಂದು ರಿಪೋರ್ಟ್ ಮಾಡಿ
ಸೊ
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಭೀಮಯ್ಯನ.
ನಮಗೆ ಏನು ಕ್ರಮ.
ಯಥೇಚ್ಛವಾಗಿ ಇಡೀ ರಾಜ್ಯ ದೇಶದಲ್ಲಿ ಮಳೆ ಸುರಿತಾ ಇದೆ, ತುಂಬಾ ಕಡೆ ನೆಟ್ವರ್ಕ್ ಇಲ್ಲ. ಹಾಗೆ ಒಂದು ತಿಂಗಳ ಕಾಲ ಏನ್ ಸಮೀಕ್ಷೆ ಇದೆ ಅದನ್ನ ಮುಂದೂಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ಆಮೇಲೆ ಜೊತೆಗೆ ಈಗಾಗಲೇ ಏನು ಬೇಡ ಜಂಗಮ ಇದೊಂದು ಸಮಸ್ಯೆ ಆಗಿದೆ. ಎಲ್ಲ ಕಡೆ ಕೂಡ ಒಬ್ಬೊಬ್ಬ ನಾಯಕ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಸ್ ಸಿ ಪಟ್ಟಿಯಲ್ಲಿ ಬರದೇ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೆ ಸಮೀಕ್ಷೆ ಒಳಗಡೆ ಆಡ್ ಮಾಡಬಾರ್ದು ಅಂತ ಹೇಳಿ ಇದನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ತಪ್ಪು ಲೋಪದೋಷಗಳನ್ನ ಈ ಹಂತದಲ್ಲಿ ಸರಿ ಮಾಡೋಕ್ಕಿಲ್ಲ ಅನ್ನೋದು ನನಗೆ ಅನ್ಸುತ್ತೆ. ಯಾಕಂದ್ರೆ ಅದು ಈ ನಿಮ್ಮ ಅಧಿಕಾರಕ್ಕೂ ಇಲ್ಲ. ಈಗ ಉಳಿದಿದ್ದು ಹತ್ತು ಪರ್ಸೆಂಟ್ ಕವರ್ ಆಗಿಲ್ಲ. ಕವರ್ ಆಗಬೇಕು ಅಂತ ಹೇಳಿದ್ರೆ ಈ ಸಂಘಟನೆಯವರು ಉಳಿದವರೆಲ್ಲ ಸ್ವಲ್ಪ ಕೋಆಪರೇಟ್ ಮಾಡಬೇಕಾಗುತ್ತೆ. ಅಷ್ಟಕ್ಕೆ ಉದ್ದೇಶ ಈ ಮೀಟಿಂಗ್ ಎಲ್ಲ ಸೇರಿ ಒಂದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡೋದು ಮಾಡಿ ಮುಂದೆ ಲೋಪದೋಷಗಳಾದ ಏನು ಬೇರೆ ಬೇರೆ ವ್ಯವಸ್ಥೆ ಇದೆ, ಬೇರೆ ಬೇರೆ ವ್ಯವಸ್ಥೆ ಚರ್ಚೆ ಮಾಡೋದು ಒಳ್ಳೇದು.
ಅಲ್ಲ, ಈಗ ಸ್ಥಳೀಯ.
ಶಂಕರ್ಪುರ ಮತ್ತೆ ಶಂಕರ್ಪುರ ತಮಿಳ್ ಕಾಲೋನಿ ಎಲ್ಲ ಫುಲ್ಲು ವೀಕ್ ಆಗಿದೆ ಮೇಡಮ್. ಅಲ್ಲಿ ಸರಿಯಾಗಿ ಅವರಿಗೆ ಕೂಪನ್ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಿ ಕೆಲವು ಕಡೆ ಬಿಟ್ಟಿದ್ದಾರೆ. ಆಮೇಲೆ ಆಧಾರ್ ಕಾರ್ಡ್ ಎಲ್ಲ ಇದೆ, ಆಧಾರ್ ಕಾರ್ಡ್ ಇದ್ರು ಕೆಲವು ಪೌರ ಕಾರ್ಮಿಕರಿಗೆ ಯಾರಿಗೂ ಮೆನ್ಷನ್ ಆಗಿಲ್ಲ ಮೇಡಮ್. ಆದಿ ದ್ರಾವಿಡ ಅಂತ ಬಂದಿಲ್ಲ, ಮಾದಿಗ ಅಂತ ಬಂದಿದೆ. ಅದರಿಂದ ಅದನ್ನ ಇನ್ನ ಈಗಲೂ ಮೆನ್ಷನ್ ಮೆನ್ಷನ್ ಆಗಿಲ್ಲ ಅಂತ ಹೇಳೋ ವಾಪಸ್ ಹೋದ್ರು ಮೇಡಮ್. ನಾವು ಹೇಳಿದ್ವು, ಇದನ್ನ ಕೇಳ್ಕೊಂಡು ನಿಮ್ಗೆ ಹೇಳ್ತೀವಿ ತಾಲೂಕ್ ಪಂಚಾಯತ್ ಅಂತ ಹೇಳಿದ್ರು. ಮಾಹಿತಿ ಇನ್ನ ಈಗಲೂ ಬಂದಿಲ್ಲ ಮೇಡಮ್, ಭಾರಿ ತೊಂದರೆ ಆಗಿದೆ.
ಅಲ್ಲ, ಅಲ್ಲಿ ಎಸ್ ಸಿ ಅಂತ ಬಂದಿದೆ ಅಲ್ವಾ?
ಅದು ಹೌದು ಮೇಡಮ್, ಬಂದಿದೆ, ಅದು ಇನ್ನೂ ಆಗಿಲ್ಲ ಮೇಡಮ್, ಅದು ಇನ್ನೂ ಕರೆಕ್ಟಾಗಿ ಇದಾಗಿಲ್ಲ.
ಹೇಳಿ ಹೇಳಿ ಆ ಥರ ನಮ್ಗೆ.
ಒಬ್ಬೊಬ್ಬರ ಮನೇಲಿ ಬೀಗ ಹಾಕೊಂಡು ಊರಿಗೆ ಹೋಗಿದ್ರು, ಈಗೆಲ್ಲ ಬಂದ ಮೇಡಮ್.
ಬಹಳ ಮಹತ್ವದ ಪಾತ್ರ ವಹಿಸಿರೋದು ಅಂತ ಹೇಳಿದ್ರೆ ವಿವಿಧ ಜಾತಿ ಸಂಘಟನೆಗಳು. ಆ ಕಾರಣಕ್ಕೋಸ್ಕರ ನಾನು ಆ ಜಾತಿ ಸಂಘಟನೆಗಳ ಮುಖಂಡರುಗಳನ್ನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಆ ಜೊತೆಗೆ ಅಧಿಕಾರಿಗಳು ಕೋಆಪರೇಟ್ ಮಾಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸಮೀಕ್ಷೆಗೆ ಸಮಸ್ಯೆ ಆಗಿರೋದು ಏನು ಅಂತ ಹೇಳಿದ್ರೆ ಜಾತಿ ಸಮೀಕ್ಷೆ, ಜಾತಿ ಮತ್ತು ಉಪಜಾತಿಗಳು ಸಮೀಕ್ಷೆ ಮಾಡಬೇಕು. ಆದ್ರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಆ, ಸಮೀಕ್ಷೆದಾರರು ಯಾರು ಬರ್ತಾರೆ ಅಫಿಷಿಯಲ್ಗಳು, ಅವರು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಇದೆಲ್ಲವನ್ನ ಕೇಳ್ತಾ ಇದ್ದಾರೆ. ಅನೇಕರಿಗೆ ಪ್ರಸ್ತಾಪ ಮಾಡಿದ್ರು, ಅನೇಕರಿಗೆ ಆಧಾರ್ ಕಾರ್ಡ್ ಇಲ್ಲ, ಅನೇಕರಿಗೆ ರೇಷನ್ ಕಾರ್ಡ್ಗಳು ಇಲ್ಲ, ಬೇರೆ ಬೇರೆ ಆ, ಕಾರಣಗಳಿಂದಾಗಿ.
ಬೆಳಗ್ಗೆಯಿಂದ ಸಂಜೆ ಒಳಗೆ ಮುಗಿಸ್ಬೇಕು ಅಂತಾರೆ. ಒಂದು ಕಸದ ಗಾಡಿಲಿ ಅಥವಾ ಅಲ್ಲಿ ಗ್ರಾಮ ಪಂಚಾಯತಿ ಅವ್ರ ಮೆಂಬರ್ಸ್ಗೆ
ಅದಾದ್ರೆ ಆಗಿದೆ.
ಮಾಡಿಲ್ಲ. ಕಸದ ಗಾಡಿ ಕಸದ ಗಾಡಿ ನೀವು ಅನೌನ್ಸ್ ಮಾಡ್ಬಿಟ್ರೆ ಸಾಕಾಗಿತ್ತು, ಇವರು ಬರ್ತಾರೆ ಅಂತ ಹೇಳಿ.
ಸರ್, ಈಗ ನಮ್ಮ ತರೀಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ.
ನಾನು ಆ ಜಾತಿಯಲ್ಲಿ ಹುಟ್ಟಿದ್ರಿಂದ ನಾನು ಇದು ಮಾತಾಡಬೇಕಾಯ್ತೆ. ನಾನು ಕೂಡ ಅಸ್ಪೃಶ್ಯತೆ ನೋವನ್ನು ಅನುಭವಿಸ್ಕೊಂಡು ಬಂದಿದ್ದೀನಿ. ನಾನು ಧಾರಾಳವಾಗಿ ಹೇಳ್ತೇನೆ, ನಾನು ಕೊಲೆಯ ಮಾದಿಗ ಅಲ್ಲ, ಕೀಳು ಜಾತಿಯನೂ ಅಲ್ಲ. ನನಗೆ ಒಳ್ಳೆ ಸಂಸ್ಕಾರ ಇದೆ. ನಾವು ನೀವೆಲ್ಲ ಒಟ್ಟೊಟ್ಟಿಗೆ ಬಂದವರು, ಒಟ್ಟೊಟ್ಟಿಗೆ ಹೋರಾಟ ಮಾಡಿದ್ವಿ, ಸಂಸ್ಕಾರ ಇದೆ. ನಾನು ಕೀಳು ಜಾತಿ ಖಂಡಿತ ಅಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಂಥವ್ರು ನೂರಾರು ಜನ ಇದ್ದಾರೆ. ಎಲ್ಲೋ ಮಿಸ್ ಆಗ್ಬಿಡುತ್ತೇನೋ, ಮೀಸಲಾತಿ ಮಿಸ್ ಆಗ್ಬಿಡುತ್ತೆ, ಅದರಿಂದ ಹೊರಗಡೆ ಉಳ್ಕೊಬಿಡ್ತೀವಿ ಅಂತ ಹೇಳಿ ಇದನ್ನ ಗೈನಿಂಗ್ ಮಾಡುವಂತ ಉಪಜಾತಿಯ ಮುಖಂಡರು ಇದನ್ನ ಪ್ರೇರೇಪಣೆ ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಉದ್ದೇಶ ಸರ್.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility.
Nandan brand of cattle and poultry feeds. Collaborating with six hundred plus broiler farms, producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.